ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಈ ಒಂದು ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಗರಗದ ಬ್ರಹ್ಮಶ್ರೀ ಶ್ರೀ ಪರಮಪೂಜ್ಯ ಮಡಿವಾಳ ಶಿವಯೋಗಿಗಳು ಲೋಕ ಸಂಚಾರದೊಳಗಿದ್ದಾಗ ಒಂದು ರೋಣ ತಾಲೂಕಿನೊಳಗೆ ನಡೆದಂಥ ಒಂದು ಘಟನೆ. ಆ ಧಾರವಾಡ ಜಿಲ್ಲೆ ಮುಂಡರಗಿ ತಾಲೂಕಿನ ಹಿರೇವಡ್ಡಟ್ಟಿಯಿಂದ ರೋಣ ತಾಲೂಕು ಬೆಳವಣಿಗೆಗೆ ಒಂದು ಕುಟುಂಬ ಬಂದ ನೆಲೆಸ್ತೈತಿ. ಈ ಒಂದು ಕುಟುಂಬ ಸುಮಾರು 1840ರಲ್ಲಿ ಅಲ್ಲಿಗೆ ಬರ್ತೈತಿ. ಈ ಬಂದಂಥ ಕುಟುಂಬದೊಳಗೆ ಹುಟ್ಟಿದಂಥ ಈರಪ್ಪ ಮಲ್ಲಪ್ಪ ಒಡ್ಡಟ್ಟಿ ಅಂತಕ್ಕಂಥವ್ರು ಒಂದು ವಶದೊಳಗಿದ್ದಂಥ ಸರ್ವೆ ನಂಬರು 19, ಕ್ಷೇತ್ರ 20 ಎಕರೆ 27 ಗುಂಟೆ ಹೊಲ ಒಂದಿತ್ತು. ಆ ಒಂದು ಹೊಲದ ಬಲಬದಿಯೊಳಗೆ ಇರ್ವಿ ಹಳ್ಳ ಅಂತೇಳಿ ಒಂದು ಹಳ್ಳ ಹರಿತಿತ್ತು. ಆ ಒಂದು ಹಳ್ಳದೊಳಗೆ ಹರಿತಕ್ಕಂಥ ನೀರು ಬಹಳ ರುಚಿಯಾಗಿದ್ದರಿಂದ ಆ ಒಂದು ರುಚಿಯ ನೀರಿನ ಸಲುವಾಗಿ ಆ ಒಂದು ನೀರಿಗೆ ಇರುವೆಗಳು ಮುತ್ತುತ್ತಿದ್ವು ಅಂತ. ಹೀಗಾಗಿ ಆ ಒಂದು ಹಳ್ಳಕ್ಕೆ ಇರ್ವಿ ಹಳ್ಳ ಇರ್ವಿ ಹಳ್ಳ ಅಂತೇಳಿ ಕರಿತಿದ್ರಂತೆ. ಈ ಒಂದು ಹಳ್ಳದ ದಂಡೆಯ ಮೇಲಿದ್ದಂಥ ಆ ಒಂದು ಈರಪ್ಪನವರ ಹೊಲದೊಳಗೆ ನೀರಿನ ಒಂದು ವಿಪುಲವಾಗಿರ್ತಕ್ಕಂಥ ಸೌಂದರ್ಯದಿಂದ ಒಂದುಗೂಡಿದಂಥ ಒಂದು ಬಾವಿ ಇತ್ತು. ಆ ಒಂದು ಬಾವಿ ಒಳಗೆ ವಿಪುಲವಾಗಿರ್ತಕ್ಕಂಥ ನೀರಿನ ಸೌಕರ್ಯ ಇತ್ತು. ಆ ಹೊಲವನ್ನು ಅವರು ತೋಟವನ್ನಾಗಿ ಪರಿವರ್ತನೆ ಮಾಡಿದರು. ಆ ಒಂದು ತೋಟದೊಳಗೆ ವರ್ಷದ 12 ತಿಂಗಳಲ್ಲಿಯೂ ಸಹ ಹಸಿರು ಇರ್ತಿತ್ತು. ಒಂದಿಲ್ಲ ಒಂದು ಬೆಳೆಯಿಂದ ಆ ಒಂದು ತೋಟ ಹಚ್ಚ ಹಸಿರಾಗಿ ಮೆರಿತಿತ್ತು. ಅದರ ಜೊತೆಗೆ ಆ ಒಂದು ತೋಟದೊಳಗೆ ಬಗೆ ಬಗೆಯಾಗಿರ್ತಕ್ಕಂಥ ಮಾವಿನ, ಪೇರಲ ಅಂತಕ್ಕಂಥ ಭಾರಿ ಗಿಡಗಳ ಒಂದು ಹಣ್ಣಿನ ಗಿಡಗಳು ಸಹ ಇದ್ದವು. ಈ ಒಂದು ಹೊಲದೊಳಗೆ ಆ ಒಂದು ಈರಪ್ಪನವ್ರ ಮಗ ಮಲ್ಲಪ್ಪನ ಪಾಲಿಗೆ 10 ಎಕರೆ ಜಮೀನು ಬರ್ತೈತಿ. ಇನ್ನು ಉಳಿದಂಥದ್ದು 10 ಎಕರೆ 27 ಗುಂಟೆ ನಿಂಗಪ್ಪಣ್ಣವನ ಇಸಕ್ಕೆ ಹೊಕ್ಕೈತಿ. ಈ ಒಂದು ಹೊಲದೊಳಗೆ ಸುಮಾರು 1850ರ ಸುಮಾರಿಗೆ ಆ ಒಂದು ಬೆಳವಣಿಗೆ ಗ್ರಾಮದೊಳಗೆ ಈ ಒಂದು ತೋಟ ಪ್ರಸಿದ್ಧ ಆಗಿತ್ತು. ಈ ಸಂಚಾರ ಮಾಡ್ತಾ ಮಾಡ್ತಾ ಶ್ರೀ ಮಡಿವಾಳ ಶಿವಯೋಗಿಗಳು ಆ ಒಂದು ತೋಟಕ್ಕೆ ಪ್ರವೇಶವನ್ನು ಮಾಡ್ತಾರೆ. ಮಾಡಿ ಆ ಒಂದು ಬೇಸಿಗೆ ಕಾಲದೊಳಗೆ ಬಿಸಿಲು ಭಾಳ ಇರ್ತೈತಿ. ಅಂಥ ಒಂದು ಟೈಮ್ದೊಳಗೆ ಮಡಿವಾಳ ಅಜ್ಜ ಅಲ್ಲಿ ದಾರಿ ನಡ್ಕೊತ ಬಂದಿರ್ತಾರೆ. ಭಾಳ ದಣಿವಾಗಿರ್ತೈತಿ. ಆ ಬಿಸಿಲಿನಿಂದ ಸಹಿತ ಬಾಯಾರಿಕೆ ಆಗಿರ್ತೈತಿ ಅಲ್ಲದ ಅವರಿಗೆ ಆಯಾಸನೂ ಭಾಳ ಆಗಿರ್ತೈತಿ. ಇಂಥ ಒಂದು ಮಡಿವಾಳ ಅಜ್ಜ ಆ ಒಂದು ತೋಟಕ್ಕೆ ಬಂದ ಸ್ನಾನಾದಿಗಳನ್ನು ಮುಗಿಸ್ಕೊಂಡ, ಶಿವಪೂಜಾದಿಗಳನ್ನು ಮುಗಿಸ್ಕೊಂಡ ಆ ಒಂದು ತೋಟವನ್ನು ಕಾಯುವಂಥ ಬಾಳಪ್ಪ ಮತ್ತು ತಳವಾರ ಫಕ್ಕೀರಪ್ಪ ಅಂತಕ್ಕಂಥ ಆ ಆಳುಗಳ ಹತ್ರ ಬಂದ, ಏನ್ರಿಪ್ಪ ನನಗೆ ಭಾಳ ಹಸಿವಾಗೈತಿ, ಇಲ್ಲೇ ಸ್ನಾನ ಪೂಜಾದಿಗಳನ್ನು ಮುಗಿಸ್ಕೊಂಡೇನಿ, ನಿಮ್ಮ ತೋಟದಾಗ ಏನಾದರೂ ತಿನ್ನಾಕ ಹಣ್ಣುಗಳು ಇದ್ರೆ ಉತ್ತಮವಾದ ಪೇರಲ ಹಣ್ಣುಗಳು ಸಾಕಷ್ಟು ಕಾಣ್ತಾವು, ಅದರಾಗ ಒಂದೆರಡು ಕೊಟ್ಟರು ಸಾಕು ನನಗೆ ಅಂತೇಳಿ ತಿಳ್ಕೊಂಡ ಆ ಕಾವಲುಗಾರರನ್ನು ವಿಚಾರ ಮಾಡ್ತಾರೆ. ಆವಾಗ ಆ ಕಾವಲುಗಾರರು ಈ ಒಂದು ಮಡಿವಾಳಜ್ಜನ ಮಹತ್ವ ಘನತೆಗಳನ್ನು ತಿಳಿಲಾರ್ದ ಆ ಬಂದಂಥ ಶಿವಯೋಗಿಗೆ ಆ ಇಬ್ಬರು ಆಳುಗಳು ಹಣ್ಣು ಇಲ್ಲ ಮಣ್ಣು ಇಲ್ಲ ನಡಿ ಆಚೆ ಅಂತೇಳಿ ಅವರನ್ನು ಆ ತೋಟದಿಂದ ಹೊರಗೆ ಹಾಕ್ತಾರೆ. ಆವಾಗ ಆ ನಮ್ಮ ಮಡಿವಾಳ ಅಜ್ಜ ಅವ್ರ ಮೇಲೆ ಕೋಪಗೊಳ್ದ ಅವ್ರಿಗೆ ಏನು ಹೇಳ್ತಾನೋ ಅಂತಂದ್ರೆ, ಆಗ್ಲಿಪ್ಪ ನಿಮ್ಮ ಮಾತಿನಂಗೆ ನಿಮ್ಮ ಹೇಳಿಕೆ ಅಂತನ ಆಗಲಿ ಅಂತೇಳಿ ತಿಳ್ಕೊಂಡ ಸ್ವಾಮಿಗಳು ಅವರಿಗೆ ಮರು ಮಾತಾಡದೆ ಸುಮ್ಮನೆ ಅಲ್ಲಿಂದ ಹೊರಟು ಬಿಡ್ತಾರೆ. ಮುಂದೆ ಕೆಲವು ದಿವಸದೊಳಗೆ ಹಚ್ಚ ಹಸಿರಾಗಿ ಮೆರೆಯುವಂಥ ಆ ತೋಟವೆಲ್ಲ ಆ ಒಂದು ಮಡಿವಾಳಜ್ಜನ ವಾಣಿಯಿಂದ ಗಳಗಳ ಒಣಗಿ ಹೋತು. ಅಲ್ಲದ ಆ ಕಾಲಾಂತರದೊಳಗೆ ಆ ಒಂದು ತೋಟ ಹೋಗಿ ಬರೀ ಎರೆ ಮಣ್ಣಿನ ಹೊಲ ಒಂದು ಉಳಿತಿ. ಶ್ರೀ ಶಿವಯೋಗಿಗಳ ಒಂದು ವಾಕ್ಸಿದ್ಧಿಯ ಮೂಲಕ ಈಗ ಆ ತೋಟದ ಹೊಲ ತೋಟ ಹೋಗಿ ಬರೀ ತೋಟದ ಹೊಲ ಅಂತಕ್ಕಂಥ ಒಂದು ಹೆಸರು ಮಾತ್ರ ಆ ಒಂದು ಹೊಲಕ್ಕೆ ಉಳ್ದೈತಿ. ಅಲ್ಲಿ ಯಾವುದೇ ಥರದ ಹಣ್ಣು ಹಂಪಲುಗಳು ಬೆಳೆಯೋದು ಈಗ ಅಲ್ಲಿ ಸಾಧ್ಯ ಇಲ್ಲ. ಹಂಗೆ ಈ ಒಂದು ಮಹಾತ್ಮರ ಮಹತ್ವ ಯಾರಿಗೆ ತಿಳಿಬೇಕು? ಈ ಒಂದು ಶಿವಯೋಗಿಯ ಮಾತಿನ ಮಹಿಮೆ ಅಪಾರವಾದದ್ದು ಅಂತೇಳಿ ನಾವಿಲ್ಲಿ ತಿಳ್ಕೊಬೋದು. ಹಂಗೆ ಮುಂದೆ ಸಂಚಾರ ಮಾಡ್ತಾ ಮಾಡ್ತಾ ಮಡಿವಾಳ ಶಿವಯೋಗಿಗಳು ಒಂದು ಹಳ್ಳಿಗೆ ಬರ್ತಾರೆ. ಆ ಒಂದು ಮಡಿವಾಳ ಅಜ್ಜಿಗೆ ಆಗಾಗ ಚಿಲುಮೆ ಸೇದುವಂಥ ಒಂದು ಅಭ್ಯಾಸ ಇತ್ತಂತ ನಮ್ಮ ಹಿರಿಯರು ಹೇಳ್ತಿದ್ರು. ಆ ಒಂದು ಊರಿನೊಳಗೆ ಚಿಲುಮೆ ಸೇದಬೇಕು ಅಂತ ಅವ್ರಿಗೆ ಮನಸ್ಸಾಕತಿ. ಆದ್ರೆ ಅವ್ರ ಹತ್ರ ಬೆಂಕಿ ಪಟ್ಟಣಾಗಲಿ ಚಕಮಕಿಯ ಒಂದು ಕಲ್ಲಾಗಲಿ ಏನೂ ಇರಲಿಲ್ಲ. ಆವಾಗ ಸ್ವಾಮಿಗಳು ಒಂದು ಗುಡಿಸಲಿನ ಹತ್ರ ಹೋಗಿ ಆ ಗುಡಿಸಿನಲ್ಲಿರ್ತಕ್ಕಂಥ ಮುದುಕಿಗೆ ಚಿಲುಮೆ ಸೇದಲಿಕ್ಕೆ ಸ್ವಲ್ಪ ಬೆಂಕಿ ಕೊಡು ತಾಯಿ ಅಂತೇಳಿ ಕೇಳ್ತಾರೆ. ಆಗ ಅಲ್ಲಿದ್ದಂಥ ಮುದುಕಿ, ಬೆಂಕಿ ಹಂಗೆ ಬರ್ತೈತೇನಪ್ಪ, ದುಡ್ಡು ಕೊಟ್ಟರೆ ಬರ್ತೈತಿ ಅಂತೇಳಿ ಹೇಳ್ತಾಳೆ. ಆವಾಗ ಇದನ್ನು ಕೇಳಿದಂಥ ಮಡಿವಾಳ ಅಜ್ಜ, ಆಗಲಿ ತಾಯಿ, ಒಂದು ದುಡ್ಡು ಕೊಡ್ತೀನಿ, ಬೆಂಕಿ ಕೊಡು ಅಂತಾರೆ. ಆವಾಗ ಆ ಕೂಡಲೇ ಆ ಮುದುಕಿ, ಒಂದು ದುಡ್ಡಿಗೆ ಎಷ್ಟು ಬಂದಿತ್ತಪ್ಪ, ಎರಡು ದುಡ್ಡು ಕೊಟ್ಟರೆ ಕೊಡ್ತೀನಿ ಅಂತೇಳಿ ಹೇಳ್ತಾಳೆ. ಆವಾಗ ಸ್ವಾಮಿಗಳು, ಆಗಲಿ ತಾಯಿ, ಎರಡು ದುಡ್ಡು ಕೊಡ್ತೀನಿ ಅಂತೇಳಿ ತಿಳ್ಕೊಂಡ ಎರಡು ದುಡ್ಡು ಕೊಟ್ಟ ಆ ಬೆಂಕಿಯನ್ನು ತೆಗೆದುಕೊಂಡ ತಮ್ಮ ಚಿಲುಮೆಯನ್ನು ಹೊತ್ತಿಸಿಕೊಂಡ. ಆ ಚಿಲುಮೆಯನ್ನು ಸೇದುವ ಕೆಲಸ ಮುಗಿದ ಮ್ಯಾಗ ಆ ಚಿಲುಮೆಯಲ್ಲಿ ಇರ್ತಕ್ಕಂಥ ಬೆಂಕಿಯನ್ನು ಮರಳಿ ಆ ಒಂದು ಮುದುಕಿಯ ಗುಡಿಸಲಿನ ಹುಲ್ಲಿನೊಳಗೆ ಇಟ್ಟು ಬಿಡ್ತಾರೆ. ತುಸು ಹೊತ್ತಿನೊಳಗೆ ಆ ಒಂದು ಬೆಂಕಿ ಆ ಹುಲ್ಲಿನ ಗುಡಿಸಲಿಗೆ ಹೊತ್ಕೊಂಡ್ಕಾರ ಆ ಮುದುಕಿಯ ಗುಡಿಸಲೆಲ್ಲ ಸುಟ್ಟ ಧ್ವಂಸ ಆಗಿ ಹೊಕ್ಕತಿ. ಆವಾಗ ಊರ ಜನ ಎಲ್ಲ ಕೂಡೆ ಗುಡಿಸಲು ಯಾಕೆ ಸುಡ್ತಿ ಅಂತಕ್ಕಂಥ ಕಾರಣವನ್ನು ಆ ಮುದುಕಿಯ ಬಾಯಿಂದ ಕೇಳ್ತಾರೆ. ಕೇಳಿದಾಗ ಆ ಮುದುಕಿ ಈ ಮಡಿವಾಳಜ್ಜನ ಕಡೆಗೆ ಬೆರಳು ಮಾಡಿ ತೋರಿಸಿ, ಇವನೇ ನನ್ನ ಗುಡಿಸಲ ಸುಟ್ಟಾನು ಅಂತೇಳಿ ತಿಳ್ಕೊಂಡ ಹೇಳ್ತಾಳೆ. ಆವಾಗ ಅಲ್ಲಿ ಕೂಡಿದಂಥ ಜನ ಎಲ್ಲ ಆ ಸ್ವಾಮಿಗಳ ಹತ್ರ ಬಂದ, ನೀ ಯಾರು, ಆ ಮುದುಕಿ ಗುಡಿಸಲ ಯಾಕೆ ಸುಟ್ಟಿ ಅಂತೇಳಿ ಕೇಳ್ತಾರೆ. ಆವಾಗ ಸ್ವಾಮಿಗಳು ಹೇಳ್ತಾರೆ, ನನಗೆ ಬೆಂಕಿ ಮಾರಿದಂಥ ಈ ಮುದುಕಿ ಬಡವಿ ಇರ್ಬೋದು, ಈ ಉದ್ಯೋಗದಿಂದನ ಈಕಿ ಹೊಟ್ಟೆ ತುಂಬ್ತಿರ್ಬೋದು, ಪಾಪ ಈಕಿಗೆ ಬೆಂಕಿ ಸಂಗ್ರಹ ಹೆಚ್ಚಾಗಲಿ ಅಂತೇಳಿ ತಿಳ್ಕೊಂಡ ಅವಳು ನನಗೇನು ಮಾರಾಟ ಮಾಡಿದ್ಲಲ್ಲ ಆ ಬೆಂಕಿಯನ್ನು ಅವಳ ಗುಡಿಸಲಿನೊಳಗೆ ನಾ ಇಡಬೇಕಾತ್ರಪ್ಪ, ಹೆಚ್ಚು ಬೆಂಕಿ ಒದಗಿಸಿಕೊಟ್ಟ ನನಗೆ ಅವಳು ಇದರಲ್ಲೇ ನನ್ನದೇನು ತಪ್ಪು, ಅವಳಿಗೆ ಹೆಚ್ಚಿನ ಬೆಂಕಿ ಮಾರಾಟಕ್ಕೆ ಸಿಗಲಿ ಅಂತ ತಿಳ್ಕೊಂಡ ಅವಳು ಕೊಟ್ಟಂಥ ಬೆಂಕಿಯನ್ನು ಅವಳ ಗುಡಿಸಲ್ದೊಳಗೆ ನಾನು ಇಟ್ಟೇನಿ ಅಂತೇಳಿ ತಿಳ್ಕೊಂಡ ಮಡಿವಾಳಜ್ಜ ಹೇಳ್ತಾರೆ. ಆವಾಗ ಅಲ್ಲಿ ಕೂಡಿದಂಥ ಜನ ಎಲ್ಲ ಆ ಮುದುಕಿಯನ್ನು ಮತ್ತೊಮ್ಮೆ ವಿಚಾರಿಸಿದಾಗ ಅವಳೇ ಸತ್ಯವನ್ನು ಒಪ್ಕೊಂಡ ತಪ್ಪಾಯಿತು ಅಂತೇಳಿ ಕೇಳ್ಕೊತಾಳೆ. ಅಲ್ಲದ ಅಲ್ಲಿದ್ದಂಥ ಜನರೆಲ್ಲ ಶ್ರೀ ಶಿವಯೋಗಿಗಳಿಗೆ ಎಲ್ಲರೂ ಸಾಷ್ಟಾಂಗ ನಮಸ್ಕಾರ ಮಾಡಿ, ಯಜ್ಜ, ತಾವು ಅಂದಂಥ ಈ ಮುದುಕಿ ಭಾಳ ಬಡವಿ ಐತಿ, ಅವಳಿಂದ ತಪ್ಪಾಗೈತಪ್ಪ, ಆದ್ರೆ ಮುಂದೆ ಅವಳ ಗತಿ ಹೆಂಗೆ, ಅವಳನ್ನು ಉದ್ಧಾರ ಮಾಡುವಂಥ ಒಂದು ಕೃಪೆ ಆಗಬೇಕು ಅಂತೇಳಿ ಅಲ್ಲಿ ಮಡಿವಾಳ ಅಜ್ಜನ ಹತ್ರ ಬೇಡ್ಕೋತಾರೋ. ಆವಾಗ ಮಡಿವಾಳ ಅಜ್ಜ, ನೋಡ್ರಿಪ್ಪ, ನನ್ನ ಹತ್ರ 25 ರೂಪಾಯಿ ಅದಾವು, ಇವುಗಳನ್ನು ಆಕೆಗೆ ಕೊಡ್ರಿ, ನೀವೆಲ್ಲರೂ ಶ್ರಮದಾನದಿಂದ ಆಕೆಗೆ ಒಂದು ನೂತನವಾಗಿರ್ತಕ್ಕಂಥ ಗುಡಿಸಲನ್ನು ಕಟ್ಟಿಕೊಡ್ರಿ, ಅಂದ್ರೆ ಅವಳಿಗೆ ಕಲ್ಯಾಣ ಆಕ್ಕತಿ, ನೀವೇನು ಚಿಂತೆ ಮಾಡಬೇಡ್ರಿ, ಇನ್ನು ಮುಂದೆ ಅವಳು ಉದ್ಧಾರ ಆಕ್ಕಾಳು ಅಂತೇಳಿ ತಿಳ್ಕೊಂಡು ಹೇಳಿ ನಾನಿನ್ನು ಹೋಗಿ ಬರ್ತೇನೆ ಅಂಥೇಳಿ ಅಲ್ಲಿಂದ ಮಡಿವಾಳ ಅಜ್ಜ ತನ್ನ ಒಂದು ಸಂಚಾರವನ್ನು ಮುಂದುವರಿಸ್ತಾರೋ ಅಂತ ಹೇಳುವಲ್ಲಿಗೆ ಇವತ್ತಿನ ಚರಿತ್ರೆಯ ಕಥನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.